ಪಾಕಿಸ್ತಾನದ ವಿರುದ್ದ ಆಪರೇಷನ್ ಸಿಂಧೂರವನ್ನು ಮುಂದುವರೆಸಿರುವ ಭಾರತ ಪಾಕಿಸ್ತಾನದ ಇಪ್ಪತ್ತಾರಕ್ಕೂ ಹೆಚ್ಚು ಡ್ರೋನ್ಗಳನ್ನು ನಾಶಪಡಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಭಾರತೀಯ ಸೇನೆ ಕರ್ನಲ್ ಸೋಫಿಯಾ ಖುರೇಷಿ ತಿಳಿಸಿದ್ದಾರೆ ದೆಹಲಿಯಲ್ಲಿಂದು ವಿಶೇಷ ಪತ್ರಿಕಾಗೋಷ್ಠಿಯಲ್ಲಿ ಅವರು ಜಮ್ಮುವಿನಲ್ಲಿ ಪಾಕಿಸ್ತಾನಕ್ಕೆ ಸೇರಿದ ಡ್ರೋನ್ ಲಾಂಚ್ ಪ್ಯಾಡ್ ಅನ್ನು ಧ್ವಂಸಗೊಳಿಸಲಾಗಿದೆ ಪಾಕಿಸ್ತಾನ ಗಡಿ ಪ್ರದೇಶದ ನಾಗರಿಕ ವಸತಿಗಳನ್ನು ಗುರಿಯಾಗಿಟ್ಟು ದಾಳಿ ನಡೆಸುತ್ತಿದೆ ಇಂತಹ ಯಾವುದೇ ದಾಳಿಯನ್ನು ಭಾರತೀಯ ಸೇನೆ ಸಹಿಸುವುದಿಲ್ಲ ಮತ್ತು ಅದನ್ನು ಹೆಮ್ಮೆಟ್ಟಿಸುವಲ್ಲಿ ಸನ್ನದ್ದವಾಗಿದೆ ಎಂದು ತಿಳಿಸಿದರು ಪಾಕಿಸ್ತಾನದ ಶಸ್ತ್ರಸಜ್ಜಿತ ಡ್ರೋನ್ಗಳನ್ನು ಭಾರತೀಯ ಸೇನೆ ನಾಶಪಡಿಸಿದೆ ಇಂದು ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಅಮೃತಸರದ ಖಾಸಾ ದಂಡು ಪ್ರದೇಶದಲ್ಲಿ ಹಲವಾರು ಸ್ಫೋಟಕಗಳನ್ನು ಹೊಂದಿದ್ದ ಡ್ರೋನ್ಗಳು ಹಾರಾಟ ನಡೆಸುತ್ತಿದ್ದವು ಕೂಡಲೇ ಕಾರ್ಯಪ್ರವೃತ್ತರಾದ ಭಾರತೀಯ ಸೇನೆ ಅವುಗಳನ್ನು ಉಡಾಯಿಸಿ ನಾಶಪಡಿಸಿದೆ ಪಾಕಿಸ್ತಾನವು ಭಾರತದ ಅನೇಕ ಸ್ಥಳಗಳನ್ನು ಗುರಿಯಾಗಿಟ್ಟುಕೊಂಡು ದಾಳಿ ನಡೆಸಲು ಸಂಚು ರೂಪಿಸಿತ್ತು ಇದರ ಬೆನ್ನಲ್ಲೇ ನಾಲ್ಕು ಕ್ಷಿಪಣಿಗಳನ್ನು ಭಾರತೀಯ ಭದ್ರತಾ ಪಡೆಗಳು ಹೊಡೆದುರುಳಿಸುವಲ್ಲಿ ಆಗಬಹುದಾಗಿದ್ದ ಭಾರೀ ನಷ್ಟವನ್ನು ತಪ್ಪಿಸಿವೆ ಈ ಮಧ್ಯೆ ನಿನ್ನೆ ರಾತ್ರಿ ಒಂಬತ್ತು ಗಂಟೆಯ ವೇಳೆಗೆ ಪಾಕಿಸ್ತಾನ ಜಮ್ಮು ಸೆಕ್ಟರ್ನ ಬಿಎಸ್ಎಫ್ ನೆಲೆಗಳ ಮೇಲೆ ಅಪ್ರಚೋದಿತ ದಾಳಿ ನಡೆಸಿದೆ ಇದಕ್ಕೆ ಪ್ರತಿಯಾಗಿ ಭಾರತೀಯ ಭದ್ರತಾ ಪಡೆಗಳು ಪಾಕಿಸ್ತಾನಕ್ಕೆ ಸೇರಿದ ಗಡಿ ಪ್ರದೇಶದ ಮೇಲೆ ದಾಳಿ ನಡೆಸಿವೆ ಈ ಮಧ್ಯೆ ಪಾಕಿಸ್ತಾನ ಮೂವತ್ತಾರಕ್ಕೂ ಹೆಚ್ಚು ಸ್ಥಳಗಳನ್ನು ಗುರಿಯಾಗಿಟ್ಟುಕೊಂಡು ಡ್ರೋನ್ ದಾಳಿ ನಡೆಸುವ ಸಂಚನ್ನು ಭಾರತೀಯ ಸೇನೆ ವಿಫಲಗೊಳಿಸಿದೆ ಈ ಡ್ರೋನ್ಗಳು ಅಪಾರ ಪ್ರಮಾಣದ ಶಸ್ತಾಸ್ತ್ರಗಳನ್ನು ಹೊತ್ತು ಭಾರತದ ಮೇಲೆ ದಾಳಿ ನಡೆಸಲು ಅಣಿಯಾಗಿದ್ದವು ಎಂದು ತಿಳಿಸಿದರು ಬಾರಾಮುಲ್ಲಾ ಶ್ರೀನಗರ ಅವಂತಿಪುರ ನಾಗರೋಟ ಜಮ್ಮು ಫಿರೋಜ್ಪುರ ಪಠಾಣ್ಕೋಟ್ ಫಜಿಲ್ಕಾ ಲಾಲ್ಫ ಜಟ್ಟಾ ಜೈಸಲ್ಮೇರ್ ಬರ್ಮರ್ ಭುಜ್ ಕುರ್ಬೇಟ್ ಮತ್ತು लाखी नौला ड्रोन भारतीय सेना यशस्वी व सुनियोजित जवाबी हमले के टेक्नि टेक्निकली इंस्टॉलेन्स कमान कंट्रोल सेंटर्स रडार साइट्स और हथियार भंडार को चुनकर निशाना बनाया गया रफीकी मुरीद चकलाला रहमियार खान सुकूर और चुनिया स्थित पाकि सैन्य ठिकानों पर एयर लॉन्च्ड सटीक हथियारों व लड़ाकू जेट से प्रहार किए गए क्षति सुनिश्चित की चिंता का विषय यह रहा कि पाकिस्तान ने लाहौर से उड़ान भरने वाले नागरिक विमानों की आड़ लेकर अंतर्राष्ट्रीय हवाई मार्गों का दुरुपयोग किया ताकि वे अपनी गतिविधियां छिपा सके ऐसी चालों ने भारतीय वायु प्रतीक्षा तंत्र को नागरिक सुरक्षा सुनिश्चित करते हुए अत्यधिक संयम के साथ कार्य करने के लिए विवश किया साथ ही साथ पाकिस्तान ने मिस इन्फॉर्मेशन का सहारा लेते हुए आदमपुर स्थित एस फोर प्रणाली सूरतगढ़ व सिरसा के हवाई अड्डों नगरोटा के ब्रह्मोज बेस देहरागिरी के तोपखाना पोजीशन तथा चंडीगढ़ के अग्रिम गोला बारूद डिपो को नष्ट करने के झूठे दावे सोशल मीडिया पर फैलाए। पाकिस्तान मिलिट्री प्रोवोकेशंस ವಿಂಗ್ ಕಮಾಂಡರ್ ಯೋಮಿಕಾ ಸಿಂಗ್ ಫಿರೋಜ್ಮರದಲ್ಲಿ ನಾಗರಿಕರನ್ನು ಗುರಿಯಾಗಿಸಿ ಪಾಕಿಸ್ತಾನ ಶಸ್ತ್ರಸಜ್ಜಿತ ಡ್ರೋನ್ ದಾಳಿ ಮಾಡಿದ್ದು ಇದರಿಂದ ಕೆಲವು ನಾಗರಿಕರು ಗಾಯಗೊಂಡಿದ್ದಾರೆ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ ಶ್ರೀನಗರ ಅವಂತಿಪುರ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ನಮ್ಮ ಮೂಲ ಸೌಕರ್ಯ ನೆಲೆಗಳ ಮೇಲೆ ದಾಳಿ ನಡೆಸಲು ಪಾಕಿಸ್ತಾನ ಇನ್ನಿಲ್ಲದ ಸಾಹಸ ನಡೆಸುತ್ತಿದೆ ಆದರೆ ಭಾರತೀಯ ಸೇನೆ ಅದನ್ನು ಸಮರ್ಥವಾಗಿ ವಿಫಲಗೊಳಿಸುತ್ತಿದೆ ಎಂದರು Air intrusion and several harassment attacks were also attempted from Srinagar till Nalya at more than twenty-six locations. Indian Armed Forces successfully neutralized these threats and majority of the vectors. However, limited damage was sustained to equipment and personnel at Indian Air Force stations at Udhampur Udham, Adampur and Buj. There were also several high-speed missile attacks noticed subsequently after 0140 hours in the night at several air bases in Punjab. In a deplorable, deplorable cowardly act, targeting of civilian infrastructure also was taken, had taken place where Pakistan attacked the Medicare Center and school premises at the air bases of Srinagar, Avantipur and Udhampur. Yet again displaying irresponsible targeting of our civilian infrastructure.